ಸ್ಯಾಂಡಲ್ವುಡ್ನಲ್ಲಿ ಕ್ಯೂಟ್ ಜೋಡಿ, ಸ್ವೀಟ್ ಜೋಡಿ ಅನ್ನಿಸಿಕೊಂಡಿದ್ದ Chandan Shetty Nivedita Gowda divorce ಮಾಡಿಕೊಳ್ತಿದ್ದಾರೆ. ಯಾಕಪ್ಪ ಹೀಗಾಯಿತು? ಇತ್ತೀಚೆಗಷ್ಟೇ ಮದುವೆಯಾಗಿದ್ದ ಜೋಡಿ ಎಷ್ಟೊಂದು ಸುಂದರವಾಗಿತ್ತಲ್ಲ. ಸ್ಮಾಲ್ ಸ್ಕ್ರೀನ್ಗಳಲ್ಲಿ Colors Kannada, Zee T V, Star ಸುವರ್ಣದಲ್ಲಿ ಆಗಾಗ ರಂಜಿಸ್ತಾ ಇದ್ದ ಈ ಜೋಡಿ ಬಂದಾಗಲೆಲ್ಲ ಒಂದು ಬ್ಯೂಟಿಫುಲ್ ಕಪಲ್ ಹೇಗಿರಬೇಕೋ ಹಾಗಿದ್ದಾರಲ್ವಾ, ಹೀಗೆ ಇರಬೇಕಲ್ವಾ ಬೆಸ್ಟ್ ಪೇರ್ ಅಂದರೆ, ಬೆಸ್ಟ್ ಕಪಲ್ ಅಂದರೆ ಅಂತ ಎಲ್ಲರೂ ಅಂದ್ಕೊಳ್ತಾ ಇದ್ರು. ಆದರೆ ಈಗ ಇವರಿಬ್ಬರು ಕೂಡ ತಾವು ತಮ್ಮ ತಮ್ಮ ಕರಿಯರ್ಗೋಸ್ಕರ, ತಮ್ಮ ತಮ್ಮ ಫ್ಯೂಚರ್ಗೋಸ್ಕರ ಬೇರೆಯಾಗುವ ನಿರ್ಧಾರ ಮಾಡಿದ್ದಾರೆ. ಶಾಂತಿನಗರದ ಕೌಟುಂಬಿಕ ನ್ಯಾಯಾಲಯದಲ್ಲಿ ಡೈವೋರ್ಸನ್ನು ಬಯಸಿದ್ದಾರೆ. ಇದು ಅಚ್ಚರಿಯ ಜೊತೆಗೆ ಕಿರುತೆರೆ ಹಾಗೇನೆ ಅವರ ದೊಡ್ಡ ಅಭಿಮಾನಿ ಬಳಗಕ್ಕೆ ಕೂಡ ಶಾಕ್ ಕೊಟ್ಟಿದೆ. ಹಾಗೆ ನೋಡಿದ್ರೆ ಇವರಿಬ್ಬರು ಮದುವೆ ಆಗ್ತಾರೆ ಅಂತ ಬಿಗ್ ಬಾಸ್ ನೋಡಿದವ್ರು ಯಾರು ಅಂದುಕೊಂಡಿರಲಿಲ್ಲ. ಎರಡ್ ಸಾವಿರದ ಹದಿನೆಂಟರ ಬಿಗ್ ಬಾಸ್ ಸೀಸನ್ ಫೈವ್ನಲ್ಲಿ ಇವರಿಬ್ಬರು ಕಾಣಿಸ್ಕೊಂಡಾಗ ಬಿಗ್ ಬಾಸ್ನಲ್ಲಿ ಇವರಿಬ್ಬರು ಕೂಡ ಒಟ್ಟಾಗಿದ್ದಿದ್ದು ತುಂಬಾ ಕಡಿಮೆ. ಹಾಗೆ ನೋಡಿದ್ರೆ ಚಂದನ್ ಅವರ ಆ ರ್ಯಾಪ್ ಸಾಂಗ್ಗಳಿಗೆ, ಸ್ಪಾಟಲ್ಲೇ ಕ್ರಿಯೇಟ್ ಮಾಡುವಂತ ಬೀಟ್ಸ್ ಮ್ಯೂಸಿಕ್ಗೆ Nivedita Gowda ಫಿದಾ ಆಗ್ತಾ ಇದ್ರು. Nivedita Gowda ಅದನ್ನ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ ಕೂಡ ಇವರಿಬ್ಬರು ಮದುವೆ ಆಗ್ತಾರೆ ಅಂತ ಎಲ್ಲಿ ಕೂಡ ಅನ್ಸಿರ್ಲಿಲ್ಲ. ಆದರೆ ಅದಾದ ಮರು ವರ್ಷವೇ ಮೈಸೂರಿನ ಯುವ ದಸರಾದ ವೇದಿಕೆಯಲ್ಲಿ ಪ್ರಪೋಸ್ ಮಾಡಿದ್ದಾಯಿತು. ಅದು ವಿವಾದಕ್ಕೂ ಕಾರಣ ಆಯಿತು. ಅದಾದ ನಂತರ ಒಂದು ವರ್ಷದಲ್ಲಿ ತಂದೆ ತಾಯಿಯರನ್ನ ಒಪ್ಪಿಸಿ ಇವರಿಬ್ಬರು ಮದುವೆ ಕೂಡ ಆದರು. Nivedita Gowda ಮೈಸೂರಿನಲ್ಲಿ ಇರುವಂಥ ಒಂದು ಸಣ್ಣ ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದ ಹೆಣ್ಮಗಳಾದ್ರೆ, ಚಂದನ್ ಸಕಲೇಶ್ಪುರದ ಸಣ್ಣ ವ್ಯಾಪಾರ ಮಾಡ್ತಿದ್ದ ಕುಟುಂಬದ ಹುಡುಗ. ಚಂದನ್ ಬೆಂಗಳೂರಿಗೆ ಬಂದಾಗ ಝೀರೋ, ಕೈಯಲ್ಲಿ ಏನೂ ಇಲ್ಲದೆ ಮ್ಯೂಸಿಕ್ ಅನ್ನೋ ಕನಸನ್ನ ಹೊತ್ತು ತನ್ನೊಳಗೆ ಬೀಟ್ಸ್ ಅನ್ನ ಇಟ್ಕೊಂಡು ಹೊಸ ಬದುಕಿಗಾಗಿ ಅರಸ್ತಿದ್ದ ಹುಡುಗ. ಎರಡ್ ಸಾವಿರದ ಹತ್ತು, ಹನ್ನೊಂದು, ಹನ್ನೆರಡರಲ್ಲಿ ಚಂದನ್ ಅಲೆದಾಡದ ಚಾನೆಲ್ಗಳಿಲ್ಲ, ಚಂದನ್ ಮುಟ್ಟದ ಮ್ಯೂಸಿಕ್ ಚಾನೆಲ್ಗಳಿಲ್ಲ, ಹಾಗೆ ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಮೋಷನ್ಗಾಗಿ ಚಂದನ್ ಓಡಾಡದ ದಿಕ್ಕು ದಿನಗಳೇ ಇಲ್ಲ. ಅಂತಹ ಚಂದನ್ ಎರಡ್ ಸಾವಿರದ ಹದಿಮೂರರ ವೇಳೆಗಾಗಲೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ರ ಪವರ್ ಸ್ಟಾರ್ ಸಿನಿಮಾಗೆ ಹಾಡೊಂದನ್ನು ಹಾಡಿದ್ರು, ಮ್ಯೂಸಿಕ್ ಒಂದನ್ನು ಮಾಡಿದ್ರು. ಇದು ಸಿಕ್ಕಾಪಟ್ಟೆ ಹೆಸರು ತಂದುಕೊಡ್ತು. ಅದಾದ ನಂತರ ಚಂದನ್ ಶೆಟ್ಟಿ ಕೂಡ ಪವರ್ ಸ್ಟಾರ್ ಸಾಂಗ್ ಜೊತೆಗೆ ಅವರು ಕೂಡ ಸ್ಟಾರ್ ಆದರು. ಇದಾದ ನಂತರ ನಿಧಾನಕ್ಕೆ ಅವರ ರ್ಯಾಪ್ ಸಾಂಗ್ಗಳು ಕೂಡ ಕಿಕ್ಕೇರಿಸ್ತು. ಅವರ ರ್ಯಾಪ್ ಸಾಂಗ್ಗಳಲ್ಲಿ ಮೂರೇ ಮೂರು ಪೆಗ್ಗಿಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಚಂದನ್ ಶೆಟ್ಟಿಯ ಈ ಸಾಂಗ್ನ ನಂತರ ಹಾಳಾಗೋದೆ ಕೂಡ ಅದರ ಜೊತೆಗೇನೆ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಅದು ಕೂಡ ಯುವ ಸಮೂಹವನ್ನ ದೊಡ್ಡದಾಗಿ ಸೆಳೀತು. ಚಂದನ್ ಶೆಟ್ಟಿಗೇನೆ ದೊಡ್ಡ ಅಭಿಮಾನಿ ಬಳಗ ಹುಟ್ಟುಕೊಳ್ತು. ಅವರ ಬಗ್ಗೆ ಬೇರೆ ರ್ಯಾಪರ್ಗಳು ಅಸೂಯೆ ಪಡುವಷ್ಟರ ಮಟ್ಟಿಗೆ ದೊಡ್ಡ ಅಭಿಮಾನಿ ಬಳಗವನ್ನ ತನ್ನ ಸ್ವಂತ ಶ್ರಮದಿಂದ ಚಂದನ್ ಶೆಟ್ಟಿ ಸೃಷ್ಟಿ ಮಾಡಿಕೊಂಡ್ರು. ಇದಾದ ನಂತರ ಬಿಗ್ ಬಾಸ್ಗೆ ಎಂಟ್ರಿ ಆಯಿತು. ಅಲ್ಲಿ ನಿವೇದಿತಾ ಗೌಡ ಸಿಕ್ಕಿದ ನಂತರ ಅವರಿಬ್ಬರ ನಡುವೆ ಪ್ರೇಮಾಂಕುರ ಆಗೋದಕ್ಕೆ ಬಹಳ ಸಮಯ ಬೇಕಾಗಲಿಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮನೆಯವರನ್ನ ಒಪ್ಪಿಸಿ ಇಬ್ಬರು ಮದುವೆ ಕೂಡ ಆದರು. ಆದರೆ ಇದಾದ ನಂತರ ರಾಜಾರಾಣಿ ಸೇರಿದಂತೆ ಗಿಚ್ ಗಿಲಿಗಿಲಿ ಹಲವು ಶೋಗಳಲ್ಲಿ ಇಬ್ಬರು ಕಾಣಿಸ್ಕೊಂಡ್ರು. ಸಾಕಷ್ಟು ಎಂಟರ್ಟೈನ್ಮೆಂಟ್ ಅನ್ನ ಕೂಡ ಪ್ರೇಕ್ಷಕರಿಗೆ ಕೊಡ್ತಾ ಹೋದ್ರು. ಈ ಜೋಡಿಯನ್ನ ವೇದಿಕೆಯಲ್ಲಿ ನೋಡಿದಾಗೆಲ್ಲ ಎಲ್ಲರೂ ಖುಷಿ ಪಟ್ಟಿದ್ರು. ರಿಯಾಲಿಟಿ ಶೋಗಳಲ್ಲಿ ರೀಲ್ಸ್ ಮಾಡ್ತಾ ಎಲ್ಲರನ್ನೂ ಕೂಡ ರಂಜಿಸ್ತಾ ಇದ್ರು. ಇನ್ನು ಚಂದನ್ ಅಂತೂ ಬೇರೆ ಬೇರೆ ಸಾಂಗ್ಗಳಲ್ಲಿ ಕೂಡ ಇಬ್ರು ಜೋಡಿಯಾಗಿ ಕಾಣಿಸ್ಕೊಂಡ್ರು. ಚಂದನ್ ವೆರೈಟಿ ಸಾಂಗ್ಗಳನ್ನು ಮಾಡ್ತಾ ಸಿನಿಮಾಗಳಿಗೆ ಮ್ಯೂಸಿಕ್ ಅನ್ನ ಮಾಡ್ತಾ ಕೂಡ ಎಲ್ಲರ ಮನಗೆಲ್ತಾ ಇದ್ರು. ಹೇಗಿದ್ದ ಚಂದನ್ ಶೆಟ್ಟಿ ನಾಯಕನಾಗಿ ಬಡ್ತಿಯನ್ನು ಪಡ್ಕೊಂಡ್ರು. ಸೂತ್ರಧಾರ ಸಿನಿಮಾ ಮೂಲಕ ನಾಯಕ ನಟನಾಗಿ ಹೊರಹೊಮ್ಮುತ್ತಿದ್ದಾರೆ ಚಂದನ್. ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಚಂದನ್ ನಟನೆಯ ಮೂಲಕ ಮುಂದಿನ ಜರ್ನಿಯನ್ನು ಅರಸ್ತಾ ಇದ್ರೆ ನಿವೇದಿತಾ ರಾಜಾರಾಣಿ ಗಿಚ್ಚ್ ಗಿಲಿಗಿಲಿ ಶೋಗಳಿಂದ ಮನೆ ಮಾತಾಗಿದ್ದಾರೆ. ಆದರೆ ಇವರಿಬ್ಬರ ಇಷ್ಟು ಸುಂದರ ಸಂಸಾರದಲ್ಲಿ ಬಿರುಕು ಬಿಡೋಕೆ ಅಥವಾ ಹುಳಿ ಹಿಂಡೋಕೆ ಕಾರಣ ಆಗಿದ್ದೇನು? ಇವರಿಬ್ಬರು ಕೂಡ ತಮ್ಮ ಕೆರಿಯರ್ಗೋಸ್ಕರ ಬೇರೆ ಆಗ್ತಿದ್ದೀವಿ ಅಂತ ಹೇಳಿದ್ರು ಕೂಡ ಅಲ್ಲಿ ಏನೋ ಒಂದಷ್ಟು ಅಸಹನೆ ಅಸೂಯೆಗಳು ಉಂಟಾಗಿರ್ಬೇಕಲ್ವಾ ಅಂತ ಯೋಚನೆ ಮಾಡಿದ್ರೆ ಅಲ್ಲಿ ಕಣ್ಣಿಗೆ ಕಾಣಿಸೋದು ಸೋಷಿಯಲ್ ಮೀಡಿಯಾದಲ್ಲಿ ನಿವೇದಿತಾ ಅವರ ವಿಡಿಯೋಗಳಿಗೆ ಕಮೆಂಟ್ ಮಾಡೋದು. ಈ ವಿಚಾರಗಳಲ್ಲಿ ಚಂದನ್ ಹಾಗೂ ಅವರ ಕುಟುಂಬಕ್ಕೆ ಬೇಸರ ಆಗಿರಬಹುದು ಅಂತ ಅವರ ಅಭಿಮಾನಿಗಳು ಮಾತಾಡ್ಕೊಳ್ತಿದ್ದಾರೆ. ಕೆಲವು ದಿನಗಳ ಹಿಂದೆನೆ ಚಂದನ್ ಡೈವೋರ್ಸ್ ವಿಷಯ ಹೊರಗೆ ಬರುತ್ತೆ ಅಂತ ಅಭಿಮಾನಿಯೊಬ್ಬರು ಇದ್ದಾರೆ. ಇದರಿಂದಾಗಿ ಚಂದನ್ ಬಹಳ ದಿನಗಳ ಹಿಂದಿಂದಾನೆ ನಿವೇದಿತಾ ಜೊತೆ ಬೇಸರ ಮಾಡ್ಕೊಂಡಿದ್ರ ಅನ್ನುವಂಥ ವಿಷಯಗಳು ಕೂಡ ಹೊರಬರ್ತಾ ಇವೆ. ಹಾಗೆ ನೋಡಿದ್ರೆ ಇತ್ತೀಚೆಗೆ ಡಾಲಿ ಧನಂಜಯವರ ಕೋಟಿ ಸಿನಿಮಾದ ಒಂದು ಪ್ರಮೋಷನ್ನಲ್ಲಿ ಇವರಿಬ್ಬರು ಕೂಡ ಮಾತಾಡಿದ್ರು. ಅದು ಕೆಲವೇ ದಿನಗಳ ಹಿಂದೆ. ಹಾಗಾಗಿ ಕೆಲವು ದಿನಗಳ ಹಿಂದೆ ಒಟ್ಟಿಗೆ ಮಾತಾಡಿದವ್ರಿಗೆ ಇದ್ದಕ್ಕಿದ್ದ ಹಾಗೆ ಡೈವೋರ್ಸ್ ಬೇಕಾಯ್ತಾ, ಯಾಕೆ ಬೇಕಾಯ್ತು ಅನ್ನೋ ಪ್ರಶ್ನೆಗಳು ಕೂಡ ಮೂಡ್ತಾ ಇವೆ. ಆದರೆ ಇಲ್ಲಿ Nivedita Gowda ಕೆಲವೊಮ್ಮೆ ಹಾಟ್ ಹಾಟ್ ಆಗಿ ಕಾಣಿಸಿಕೊಳ್ತಿದ್ದಾಗ ಅಂತಹ ವಿಡಿಯೋಗಳಿಗೆ ಬರ್ತಿದ್ದ ಕಮೆಂಟ್ಗಳು ಎಂಥವರಿಗೂ ಕೂಡ ಮುಜುಗರ ತರಿಸುವಂತಿದ್ವು. ಆದರೆ Nivedita Gowda ನಾರ್ಮಲ್ ಆಗಿ ತಾವು ಹಾಕುವಂಥ ಡ್ರೆಸ್ಸನ್ನು ಹಾಕ್ಕೊಂಡ್ರೇನೆ ಈ ರೀತಿಯ ಕಮೆಂಟ್ ಬರ್ತಿದೆಯಲ್ಲ, ನಾನಿರೋದೇ ಕ್ಯಾಶುವಲ್, ನಾನಿರೋದೇ ಹೀಗೆ ಅಂತ ಬೇಸರ ಮಾಡ್ಕೊಳ್ತಾ ಇದ್ರು. ಚಂದನ್ ಅವರ ಕುಟುಂಬ ಕೂಡ ತುಂಬ ಹಳ್ಳಿಯಲ್ಲಿರುವಂಥ ತುಂಬ ಕೌಟುಂಬಿಕವಾಗಿ ಅವರು ಟ್ರೆಡಿಷನಲ್ ಆಗಿರುವಂತಹ ಕುಟುಂಬ, ಅವರು ತುಂಬ ಸೋಷಿಯಲ್ ಆಗೋದಕ್ಕೆ ಇಷ್ಟಪಡದೇ ಇರುವಂಥ ಕುಟುಂಬ. ಆ ಕಾರಣಕ್ಕೆ ಚಂದನ್ ಅವರಿಗೂ ಕೂಡ ಈ ವಿಚಾರದಲ್ಲಿ ಬೇಸರ ಆಯ್ತಾ ಅಥವಾ ಇನ್ನೇನಾದರೂ ಕಾರಣ ಇದೆಯಾ ಗೊತ್ತಿಲ್ಲ. ಆದರೆ Nivedita Gowda ಅವರ ಕುಟುಂಬ ಅಂತೂ ಕೂಲ್ ಕೂಲ್ ಸೋಷಿಯಲ್ ಆಗಿರೋದಕ್ಕೆ, ಹಾಟಾಗಿ ಕಾಣಿಸ್ಕೊಳ್ಳೋದಕ್ಕೆ ಅಥವಾ ಯಾವುದೇ ರೀತಿ ತುಂಬ ಮಾಡರ್ನ್ ಆಗಿರುವಂಥ ಉಡುಗೆಯನ್ನು ಧರಿಸೋದಕ್ಕೆ ಯಾವುದೇ ವಿರೋಧ ಮಾಡುವಂಥ ಕುಟುಂಬ ಅಲ್ಲ. ಆದರೆ ಚಂದನ್ ಅವರ ಕುಟುಂಬದಲ್ಲಿ ತುಂಬ ಟ್ರೆಡಿಷ್ನಲ್ ಆಗಿರೋದ್ರಿಂದ ಇಂಥದ್ದಕ್ಕೆಲ್ಲ ಸ್ವಲ್ಪ ವಿರೋಧ ವ್ಯಕ್ತ ಆಗಿರಬಹುದು. ಇಲ್ಲಿ ಬಂದಂತಹ ಕಮೆಂಟ್ಗಳನ್ನು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ Nivedita Gowda ಅವರ ಬಗ್ಗೆ ಅಸಹ್ಯವಾಗಿ ಕಮೆಂಟ್ ಮಾಡ್ತಿರೋದನ್ನು ನೋಡಿ ಈ ವಿಚಾರದಲ್ಲಿ ಬೇಸರ ಮಾಡ್ಕೊಂಡ್ರಾ ಅನ್ನೋ ಪ್ರಶ್ನೆಗಳು ಕೂಡ ಮೂಡ್ತಾ ಇವೆ. ಕೆಲವು ವರ್ಷಗಳ ಹಿಂದೆ ಟಾಲಿವುಡ್ನ ಸ್ಟಾರ್ ನಟಿ ಸಮಂತಾ ನಾಗಾರ್ಜುನ ಪುತ್ರ ಜೊತೆ, ನಾಗ್ ಚೈತನ್ಯ ಜೊತೆ ಡೈವೋರ್ಸ್ ಪಡೆದುಕೊಳ್ಳೋಕ್ಕೂ ಕೂಡ ಇಂತಹದ್ದೇ ಕಾರಣಗಳಿತ್ತು. ಬೋಲ್ಡ್ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಬಾರ್ದು ಅನ್ನುವಂತಹ ಒಂದು ನಿರ್ಧಾರವನ್ನ, ಆ ರೀತಿಯ ನಿಯಮವನ್ನ, ಕಟ್ಟುನಿಟ್ಟಿನ ಮಾತುಗಳನ್ನ ನಾಗ ಚೈತನ್ಯ ಆಡಿದ್ದರಿಂದ ಇದು ನನಗೆ ಇಷ್ಟ ಆಗಲ್ಲ ಅನ್ನುವ ಕಾರಣಕ್ಕೆ my life my rules ಅಂತ ತನ್ನ ಜೀವನದಲ್ಲಿ ಸಪರೇಟ್ ದಾರಿಯನ್ನೇ ಕಂಡುಕೊಂಡ್ರು, ವೈವಾಹಿಕ ಜೀವನದಿಂದ ಹೊರಬಂದರು, ಡೈವೋರ್ಸ್ ತಗೊಂಡ್ರು ಅಂತ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ Nivedita Gowda ಕೂಡ ತಾವು ಇರುವಂಥ ರೀತಿಗೆ ಅವರ ಮನೆಯಿಂದ ಏನಾದರೂ ವಿರೋಧ ವ್ಯಕ್ತ ಆಗಿದ್ರಿಂದ ಈ ರೀತಿ ಮಾಡಿದ್ರ? ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ಗಳಲ್ಲಿ ಹಾಗೆಯೇ ಅವರ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಭಾಳಷ್ಟು ಜನ ತುಂಬ ಅಸಹ್ಯವಾಗಿ ಕಮೆಂಟ್ ಮಾಡ್ತಾ ಇರೋದು ಕೂಡ ಮುಜುಗರಕ್ಕೆ ಒಳಗಾಗುವಂತೆ ಮಾಡ್ತಾ ಚಂದನ್ ಶೆಟ್ಟಿಗೆ. ಈ ಪ್ರಶ್ನೆಗಳು ಈಗ ಎಲ್ಲರ ಮುಂದೆ ಬರ್ತಾ ಇವೆ. ಆದರೆ ಇವರಿಬ್ಬರು ಕೂಡ ಕ್ಯೂಟ್ ಕಪಲ್, ತುಂಬ ಇಷ್ಟ ಆಗ್ತಾ ಇದ್ರು, ಒಳ್ಳೆಯ ಜೋಡಿ, ಯಾಕಪ್ಪ ಬೇರೆ ಆದ್ರು ಅಂತ ಜನ ಬೇಜಾರು ಮಾಡ್ಕೋತಾ ಇದ್ದಾರೆ. ಒಂದು ದೊಡ್ಡ ವರ್ಗ ಇವರಿಬ್ಬರು ಕೂಡ ಕಪಲ್ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು, ಮ್ಯೂಸಿಕ್ ಮಾಡೋ ಶೆಟ್ಟಿಗೆ ಡ್ಯಾನ್ಸ್ ಹಾಕೋ, ಸ್ಟೆಪ್ ಹಾಕೋ ಗೌಡ, Nivedita Gowda Chandan Shetty ಕಾಂಬಿನೇಷನ್ ಸೂಪರ್ ಆಗಿರ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇವರಿಬ್ಬರ ಕರಿಯರ್ ಬೇರೆ ಬೇರೆ ಆದರೂ ಕೂಡ, ಕೌಟುಂಬಿಕವಾಗಿ ವೈಯಕ್ತಿಕವಾಗಿ ಬೇರೆ ಬೇರೆ ಆದರೂ ಕೂಡ ಇವರಿಬ್ಬರ ಕರಿಯರ್ ಸೂಪರ್ ಆಗಿರಲಿ, ಎಲ್ಲರೂ ಅಭಿಮಾನಿಗಳು ಅವರಿಗೆ ಬ್ಲೆಸ್ ಮಾಡಲಿ. ಯಾವುದೇ ರೀತಿ ಕಾಂಟ್ರವರ್ಸಿಗಳು, ಸುಮ್ಮನೆ ಕಮೆಂಟ್ಗಳನ್ನು ಮಾಡಿ ಮತ್ತಷ್ಟು ಇದನ್ನು ವಿವಾದಕ್ಕೆ ಎಳ್ಕೊಂಬರದೇ ಇರಲಿ ಅನ್ನೋದೇ ಕಳಕಳಿ.